ನಮಸ್ಕಾರ. ಇವತ್ತು RCB ಮತ್ತು SRH ನಡುವೆ ಮ್ಯಾಚ್ ಇದೆ. ಆ್ಯಕ್ಚುಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡಿಬೇಕಾಗಿತ್ತು. ಮಳೆ ಕಾರಣದಿಂದಾಗಿ ಮ್ಯಾಚು ಲಕ್ನೋಗೆ ಶಿಫ್ಟ್ ಆಗಿದೆ. ಆ್ಯಕ್ಚುಲಿ ಇವತ್ತೇನು ಮಳೆ ಬರೋ ಸೂಚನೆಗಳಿಲ್ಲ, ಆದರೂ ಏನು ಮಾಡೋಕ್ಕಾಗಲ್ಲ. RCB ಫ್ಯಾನ್ಸ್ಗಳ ಬ್ಯಾಡ್ ಲಕ್ಕು. ಮ್ಯಾಚು ಲೈವಲ್ಲಿ ಕಣ್ ತುಂಬಿಕೊಳ್ಳುವಂತಹ ಒಂದು ಏನು ಅವಕಾಶ ಇತ್ತು, ಅದು ಅವಕಾಶ ಕೈ ಚೆಲ್ಲೋಗಿದೆ. ಸದ್ಯ ಲಕ್ನೋದಲ್ಲಿ ಇವತ್ತು RCB versus HRS match ನಡೀತಾ ಇದೆ. ಒಂದು ಕಡೆ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿರುವಂತಹ RCB, ಇನ್ನೊಂದು ಕಡೆ ಲಾಸ್ಟ್ ಸೀಸನ್ನಲ್ಲಿ ಫೈನಲಲ್ಲಿ ಸೋತಂತಹ SRH ಈ ಸೀಸನ್ನಲ್ಲಿ ಒಂದೊಳ್ಳೆ ಟೀಮು ಅಂತೇಳಿ ಎಲ್ಲರಿಗೂ ಕಾಣಿಸ್ತಾ ಇತ್ತು. ಆದರೆ ಎಲ್ಲೋ ಒಂದು ಕಡೆ ಅದೃಷ್ಟ ಕೈ ಕೊಟ್ಟಂಗೆ ಕಾಣಿಸ್ತಾ ಇದೆ. ಖಂಡಿತವಾಗ್ಲೂ ಬೇಜಾರು ಅನಿಸುತ್ತೆ SRH team ನೋಡಿದಾಗ. ಪ್ಲೇ ಆಫಿಂದ ಔಟ್ ಆಗಿದೆ. ಹೀಗಿರಬೇಕಾದ್ರೆ ಇವತ್ತಿನ ಮ್ಯಾಚ್ ಏನಾಗುತ್ತೆ ಏನು ಅನ್ನೋ ಒಂದು ಕುತೂಹಲ ಎಲ್ಲರಲ್ಲೂ ಇದೆ. ಸದ್ಯ ಎರಡೂ ತಂಡಗಳು 25 ಮ್ಯಾಚ್ಗಳಲ್ಲಿ ಮುಖಾಮುಖಿಯಾಗಿದೆ. RCB 11 ಮ್ಯಾಚಲ್ಲಿ ಗೆದ್ದಿದ್ರೆ SRH 13 ಮ್ಯಾಚಲ್ಲಿ ಗೆದ್ದಿದೆ. ಒಂದು ಮ್ಯಾಚ್ ರಿಸಲ್ಟ್ ಬಂದಿಲ್ಲ. ಎಲ್ಲರಿಗೂ ನೆನಪಲ್ಲಿ ಉಳಿಯುವಂಥದ್ದು ಯಾವಾಗಲೂ ಸಹ RCB SRH ಅಂದರೆ ಅದು 2016 ಮ್ಯಾಚು. ಅಲ್ಲಿ ಫೈನಲ್ ಮ್ಯಾಚಲ್ಲಿ RCBಯನ್ನು ಸೋಲಿಸಿ SRH ಕಪ್ಪನ್ನು ಎತ್ತಿ ಹಿಡಿದಿತ್ತು. ಇದು ಒಂದಾದರೆ ಹೈದರಾಬಾದ್ ವಿಚಾರದಲ್ಲಿ ಇದು ಒಂದಾದರೆ, ಇನ್ನು 2009ರಲ್ಲೂ ಸಹ ಹಿಂಗೆ ಆಗಿತ್ತು. ಆವಾಗಲೂ ಸಹ RCB ಫೈನಲ್ಗೆ ಹೋದಾಗ ಅಲ್ಲೂ ಸಹ ಹೈದರಾಬಾದ್ ಟೀಮೇ ನಮಗೆ ಟಕ್ಕರ್ ಕೊಟ್ಟಿತ್ತು. ಹೀಗಿರಬೇಕಾದ್ರೆ ಈ ಸತಿ ಕಪ್ ಗೆಲ್ಲಬೇಕು ಅನ್ನೋ ಒಂದು ಕುತೂಹಲದಲ್ಲಿರುವಂತಹ RCBಗೆ, ಆಸೆಯಲ್ಲಿ ಇರುವಂತಹ RCBಗೆ ಮತ್ತೇನಾದರೂ ಈ ಬಾರಿ SRH ತಣ್ಣೀರೇರಿಸುತ್ತಾ? ಯಾಕಂತ ಹೇಳಿದ್ರೆ RCB ಈಗಾಗಲೇ ಪಾಯಿಂಟ್ ಟೇಬಲ್ನಲ್ಲಿ ಟಾಪ್ 2 ಅಲ್ಲಿ ಇರೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾರೆ. ಹಾಗಿರ್ಬೇಕಾದ್ರೆ ಇವತ್ತಿನ ಮ್ಯಾಚು ಪಾಯಿಂಟ್ ಟೇಬಲ್ನಲ್ಲಿ ಟಾಪ್ 2 ಅಲ್ಲಿ ಇರಬೇಕು ಅಂದರೆ ಈ ಮ್ಯಾಚ್ ಗೆಲ್ಲೇಬೇಕು. ಹಾಗಿರ್ಬೇಕಾದ್ರೆ RCBಗೆ SRH ಮತ್ತೆ ಏನಾದ್ರು ಟಕ್ಕರ್ ಕೊಡುತ್ತಾ ಅನ್ನೋ ಒಂದು ಕುತೂಹಲ ಎಲ್ಲರಿಗೂ ಇದೆ. ಸದ್ಯ ಎರಡು ಟೀಮ್ಗಳ ಬಲಾಬಲ ನೋಡ್ತಾ ಇದ್ದರೆ ಗೆಲುವಿನ ಲೆಕ್ಕಾಚಾರದಲ್ಲಿ RCB ಒಂದು ರೀತಿಯಲ್ಲಿ ಪ್ಲಸ್ ಪಾಯಿಂಟ್ ಇದ್ದರೆ, ಈ ಕಡೆ SRHಗೆ ಸೋಲಿನ ಕಹಿ ಅನುಭವಗಳೇ ಆಗ್ತಿದೆ. ಆದರೆ ಒಂದೊಳ್ಳೆ ಪ್ಲೇಯರ್ಗಳಿದ್ದಾರೆ, ಟ್ರಾವಿಸ್ ಹೆಡ್ ಇದ್ದಾರೆ, ಕ್ಲಾಸನ್ ಇದ್ದಾರೆ, ಅಭಿಷೇಕ್ ಶರ್ಮಾ ಇದ್ದಾರೆ, ಒಂದೊಳ್ಳೆ ಟೀಮ್ ಇದೆ, ಒಂದೊಳ್ಳೆ ಬಿಗ್ ಹಿಟರ್ಗಳಿದ್ದಾರೆ ಅಲ್ಲೂ ಕೂಡ. ಇಲ್ಲಿ ಏನು RCBಯಲ್ಲೂ ಕೂಡ ಅದೇ ರೀತಿಯಲ್ಲಿದ್ದಾರೆ, ಬೆತ್ತಲ್ ಇದ್ದಾರೆ, ರಜತ್ ಪಾಟಿದಾರ್ ಇದ್ದಾರೆ, ಈಗ ಮಯಾಂಕ್ ಅಗರ್ವಾಲ್ ಕೂಡ ಬಂದಿದ್ದಾರೆ, ವಿರಾಟ್ ಕೊಹ್ಲಿ ಒಳ್ಳೆ ಫಾರ್ಮಲ್ಲಿದ್ದಾರೆ. ಇನ್ನು ಟಿಮ್ ಡೇವಿಡ್ ಅವರು ಅದ್ಭುತವಾಗಿ ಆಡ್ತಾ ಇದ್ದಾರೆ, ಜಿತೇಶ್ ಶರ್ಮಾ ಬೇಕಾದ ಟೈಮಲ್ಲಿ ಬ್ಯಾಟ್ ಬೀಸ್ತಾ ಇದ್ದಾರೆ, ಕೃಣಾಲ್ ಪಾಂಡ್ಯ ಕೂಡ ತಂಡಕ್ಕೆ ಆಸರೆ ಆಗ್ತಿದ್ದಾರೆ. ಹೀಗಿರ್ಬೇಕಾದ್ರೆ ಏನಾಗುತ್ತೆ ಅನ್ನೋ ಒಂದು ಕುತೂಹಲ ಎಲ್ಲರಲ್ಲೂ ಇದೆ. ನೋಡೋಣ ಏನಾಗುತ್ತೆ ಅಂತೇಳಿ. ಇನ್ನು ಪ್ಲೇಯಿಂಗ್ 11ನಲ್ಲಿ RCBಯಲ್ಲಿ ಹೇಜಲ್ವುಡ್ ಅವರು ಸದ್ಯಕ್ಕೆ ಟೀಮನ್ನು ಸೇರಿಕೊಂಡಿಲ್ಲ, ಅವರು ಭಾನುವಾರ ಸೇರ್ಕೋತಾರೆ. ಹಾಗಾಗಿ ಮತ್ತೆ ಲುಂಗಿ ಎನ್ಗಿಡಿಯವರಿಗೆ ಇವತ್ತು ಆಡಿಸುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಇಲ್ಲಾಂದರೆ ಜಿಂಬಾಬ್ವೆ ಬೌಲರ್ ಏನು ಬಂದಿದ್ದಾರೆ ಮುಜರಬಾನಿ ಅವ್ರನ್ನೇನಾರು ಆಡಿಸ್ತಾರಾ, ಇಲ್ಲ ನುವಾನ್ ತುಷಾರ್ ಅವ್ರನ್ನ ಆಡಿಸ್ತಾರಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ಇನ್ನು ಲಾಸ್ಟ್ ಮ್ಯಾಚ್ ನೋಡೋದಾದರೆ RCB SRH match 2024ನಲ್ಲಿ ಅದೊಂದು ರೀತಿಯಲ್ಲಿ ಅದ್ಭುತವಾದಂತಹ ಮ್ಯಾಚ್ ಅಂತಲೇ ಹೇಳ್ಬೋದು. 287 ರನ್ಗಳ ಟಾರ್ಗೆಟನ್ನು RCBಗೆ SRH ನೀಡಿತ್ತು. ಆ ಟಾರ್ಗೆಟನ್ನು RCB ಅದ್ಭುತವಾಗಿ ಆಡಿತ್ತು. ಏನೇನೇನು ಗೆದ್ದು ಬಿಟ್ಟರು ಅನ್ಬೇಕಾದ್ರೆ ಮ್ಯಾಚ್ ಕೈ ಚೆಲ್ಲೋಗಿತ್ತು. SRH ಕಡೆ ಟ್ರಾವಿಸ್ ಹೆಡ್ 107 ರನ್ನನ್ನು ಹೊಡೆದು ಅದ್ಭುತವಾಗಿ ಆಡಿದರು. ಇನ್ನು ಕ್ಲಾಸನ್ ಕೂಡ 50 ಹೊಡೆದು ಸಖತ್ತಾಗಿ ರನ್ ಕಡೆ ಹಾಕಿದ್ರು. ಈ ಕಡೆ ನಮ್ಮ DK ಅವರು 83 ರನ್ನು ಅವ್ರು ಆಡಿದಂತಹ ಆಟದಿಂದನೇ SRHಗೆ ಒಂದು ರೀತಿಯಲ್ಲಿ ನಡಕ ಹುಟ್ಟಿತ್ತು. ಯಾಕಂತೇಳಿದ್ರೆ ಇನ್ನೇನು ಗೆಲ್ಸೆ ಕೊಟ್ಬಿಟ್ರು DK ಅನ್ನೋ ಲೆವೆಲಿಗೆ ಆಡಿದರು. ಇನ್ನು ಫ್ಯಾಬ್ ಡುಪ್ಲೆಸಿ ಓಪನಿಂಗ್ ಬಂದ್ಬಿಟ್ಟು 20 ಬಾಲ್ 22 ಬಾಲಲ್ಲಿ 62 ರನ್ನನ್ನು ಹೊಡೆದಿದ್ರು. ಎಲ್ಲ ಒಂದು ಕಡೆ ಗೆಲ್ಲೋ ಅವಕಾಶ ಇದ್ದಂತಹ ಮ್ಯಾಚನ್ನು ಲಾಸ್ಟಿಗೆ ಕೊನೆಯಲ್ಲಿ ಸೋಲುವಂಥ ವಿರೋಚಿತ ಸೋಲು ಕಳೆದ ಬಾರಿ RCBಗೆ ಅನುಭವ ಆಗಿತ್ತು. ಆ ರೀತಿಯ ಸೋಲನ್ನು ಮತ್ತೆ ನೆನಪಿಸದ ಹಾಗೆ ಆ ಸೋಲನ್ನು ಮರೆಸುವಂತಹ ಗೆಲುವನ್ನು ಇವತ್ತೇನಾರೆ RCB ಅವರು ಗೆಲ್ತಾರ ನೋಡಬೇಕು. ಸದ್ಯಕ್ಕೆ ಪಾಯಿಂಟ್ ಟೇಬಲ್ನಲ್ಲಿ ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ನಿನ್ನೆ ಗುಜರಾತ್ ಕೂಡ ಸೋತಿರೋದ್ರಿಂದಾಗಿ RCBಗೆ ಈಗ ಪ್ಲಸ್ ಪಾಯಿಂಟ್ ಆಗುತ್ತೆ. ಬ್ಯಾಕ್ ಟು ಬ್ಯಾಕ್ 2 ಮ್ಯಾಚ್ ಗೆದ್ದರೆ ಟಾಪ್ 1ನಲ್ಲಿ ಹೋಗಿ ಕೂರ್ತಾರೆ RCB. ಹಾಗಾಗಿ ಇವತ್ತಿನ ಮ್ಯಾಚ್ ಗೆಲ್ಲೇಬೇಕು. ನೋಡೋಣ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ SRH play ಆಫಿಂದ ಹೊರಗಿರೋದ್ರಿಂದ ಅವರು ಕೊನೆ ಮ್ಯಾಚನ್ನು ಗೆದ್ಕೊಂಡು ಹೋಗೋಣ ಅನ್ನೋ ಒಂದು ಚಿಂತನೆಯಲ್ಲಿರ್ತಾರೆ. ಈ ಕಡೆ RCB ಈ ಮ್ಯಾಚನ್ನು ಗೆದ್ದರೆ ನಾವು ಮತ್ತೆ ಪಾಯಿಂಟ್ ಟೇಬಲ್ನಲ್ಲಿ ನಂಬರ್ 1 ಮೂಲಕ ಪ್ಲೇ ಆಫಲ್ಲಿ ಒಂದು ರೀತಿಯಲ್ಲಿ ನಮಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಫೈನಲ್ಗೆ ಹೋಗೋ ಅವಕಾಶಗಳಿರೋದ್ರಿಂದ ನೋಡೋಣ RCB ಯಾವ ರೀತಿ ಇವತ್ತು ಆಡುತ್ತೆ ಅಂತ ಹೇಳ್ಬಿಟ್ಟು. ನಿಮ್ಮ ಪ್ರಕಾರ ಇವತ್ತಿನ ಪ್ಲೇಯಿಂಗ್ 11ನಲ್ಲಿ RCB ಯಾವ ರೀತಿಯ ಬದಲಾವಣೆಗಳನ್ನು ಮಾಡುತ್ತೆ? ಹೇಜಲ್ವುಡ್ ಇಲ್ಲದೆ ಇರುವಂಥದ್ದು RCBಗೆ ಒಂದು ರೀತಿಯಲ್ಲಿ ಕಷ್ಟ ಆಗುತ್ತಾ SRH ವಿರುದ್ಧ? ಇನ್ನು SRHಲ್ಲಿ ಅಭಿಷೇಕ್ ಶರ್ಮಾ, ಟ್ರಾವಿಸ್ ಹೆಡ್ RCBಗೆ ಯಾವ ರೀತಿ ಕಾಟ ಕೊಡ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.